ರೆಡಿ ಇದ್ದಾರೆ ನೋಡೋಣ. ಅಂಬಿಕಾ ಕರೆ ಮಾಡ್ತಾರೆ. ನಮಸ್ತೆ ಅಮ್ಮ, ನಮ್ ಧ್ವನಿ ಕೇಳಿಸ್ತಾ ಇದೆಯಾ?
ಮಗನ ಬಗ್ಗೆ ಕೇಳಬೇಕು. ಮಗನ ಬಗ್ಗೆ ಕೇಳಬೇಕು.
ಓಕೆ ಅಮ್ಮ, ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
28/4/94, ಬೆಳಗ್ಗೆ 9:15.
28/4/94, ಬೆಳಗ್ಗೆ 9:15, 92.
92. ಹೌದು ಮೇಡಮ್.
ಓಕೆ ಅಮ್ಮ, ಗುರುಜಿ ಅವರಿದ್ದಾರೆ ಅಮ್ಮ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆ ಅಮ್ಮ.
ನಮಸ್ತೆ ಗುರುಜಿ. ನಮಸ್ತೆ ಗುರುಜಿ.
ಸಂಜೆ ಎಷ್ಟೊತ್ತಿಗಮ್ಮ ಹುಟ್ಟಿರೋದು?
ಬೆಳಗ್ಗೆ ಗುರುಜಿ 9:15 ಗುರುಜಿ, ಮಂಗಳವಾರ.
9:15 ಹುಟ್ಟಿರುವಂಥದ್ದು. ಬೆಳಗಿನ ಜಾವ ಮಂಗಳವಾರ ಬರುತ್ತೆ. ಆ ದಿನ ಪೂರ್ವ ಭದ್ರ ನಕ್ಷತ್ರ ಬರುವಂಥದ್ದು, ಕುಂಭರಾಶಿ ಇರುತ್ತೆ.
ಹ್ಞೂ.
ಮದುವೆಗೆ ನೋಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರಮ್ಮ ಮಗ?
ಮದುವೆ ಬಗ್ಗೆನೇ ಕೇಳಬೇಕು ಗುರುಜಿ.
ಮದುವೆಗೆ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀರಿ ಗುರುಜಿ. ಅದು ಒಂದು ಹುಡುಗಿ ಇದೆ, ಆಗುತ್ತೋ ಇಲ್ವೋ ಕೇಳಬೇಕು, ಅಥವಾ ಬೇರೆ ಕಡೆ ಏನಾದರೂ ಈ ವರ್ಷ ಆಗುತ್ತೋ ಇಲ್ವೋ.
ಹ್ಞೂ. ಬರೋ ವರ್ಷ, ಈ ವರ್ಷಕ್ಕಿಂತ ಬರೋ ವರ್ಷ ಅನುಕೂಲ ಇದೆಯಮ್ಮ. ಮತ್ತು ಹುಡುಗನಿಗೆ ಒಂದು ಸ್ವಲ್ಪ ಸಮಸ್ಯೆ ಇದೆ, ಅಂದರೆ ಬಹಳ ಏನೋ ತೊಂದರೆ ಇದೆ ಅನ್ನುವಂಥದ್ದು ಏನಿಲ್ಲ. ಲಗ್ನದಲ್ಲಿ ಕೇತು ಇದ್ದು ಸಪ್ತಮ ಸ್ಥಾನದಲ್ಲಿ ರಾಹು ಇದ್ದಾನೆ. ಅಂದರೆ ಲಗ್ನ ಯಾವುದು ಹುಟ್ಟಿರುವಂಥದ್ದು ಮಗ? ಈ ಮಿಥುನ ಲಗ್ನದಲ್ಲಿ ಹುಟ್ಟಿರೋದಲ್ವಾ? ಈ ಮಿಥುನ ಲಗ್ನಕ್ಕೆ ಸಪ್ತಮ ಸ್ಥಾನ ಬಂದು ರಾಹು ಬಂದು ನೀಚ ಆಗಿದ್ದಾನೆ.
ಹೌದು.
ಅಂದರೆ ಸ್ವಲ್ಪ ಕೇರ್ ತಗೋಬೇಕು ಈ ಥರ ಇದ್ದಾಗ. ಯಾವುದೋ ಸಮಸ್ಯೆ ಇರೋದು. ಇವತ್ತು ವೈವಾಹಿಕ ಜೀವನದಲ್ಲಿ ಬರುವಂತಹದ್ದು ಸೊಸೆ ಸರಿ ಇಲ್ಲ ಅಥವಾ ಗಂಡ ಸರಿ ಇಲ್ಲ ನಾನು ಹೇಳ್ತಾ ಇಲ್ಲ. ಅಂದರೆ ಅವರಿಬ್ಬರ ನಡುವೆ ಬಾಂಧವ್ಯತೆ ಹೋಗೋ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಆ ಕಾಂಬಿನೇಷನ್ಸ್ ಆ ಥರ ಇರುತ್ತೆ. ಅದಕ್ಕೆ ನಾನು ಯಾವಾಗಲೂ ಈ ಮದುವೆ ವಿಚಾರದಲ್ಲಿ ಬೇರೆ ಏನಾದರೂ ಕೆಲವೊಂದು ವಿಚಾರದಲ್ಲಿ ಈಗ ಮಾಡ್ಕೊಳ್ಳಿ ಅಂತ ನಾರ್ಮಲಾಗಿ ಹೇಳ್ತಾ ಇರ್ತೀನಿ. ಮದುವೆ ವಿಚಾರದಲ್ಲಿ ಬಹಳ ಜೀವನದಲ್ಲಿ ಒಂದು ಸತಿ ಒಂದು ಜೀವನದಲ್ಲಿ ಟರ್ನ್ಔಟ್ ಆಗುವಂಥದ್ದು, ಅದು ಸರಿ ಇಲ್ಲ ಅಂದರೆ ಜೀವನ ಪರ್ಯಂತ ನೆಮ್ಮದಿ ಇರೋದಿಲ್ಲ. ಅದಕ್ಕೆ ನಾನು ಒಂದು ಸತಿ ಇಲ್ಲ 10 ಸತಿ ಕೆಲವ್ರಿಗೆ ಅದನ್ನು ಸಮಸ್ಯೆ ಏನಿದೆ ಅಂತ ಡೀಪಾಗಿ ಹೋಗಿ ಅದನ್ನು ತಿಳುವಳಿಕೆಯನ್ನು ಕೊಡ್ತಾ ಇರ್ತೀನಿ. ಮಗನ ವಿಚಾರದಲ್ಲಿ ಅಷ್ಟೇ ಇದೆ. ಇಲ್ಲಿ ಏನಾಗಿದೆ, ಸಪ್ತಮಾಧಿಪತಿ ದುಸ್ಥಾನದಲ್ಲಿದ್ದು ಸಪ್ತಮ ಸ್ಥಾನದಲ್ಲಿ ರಾಹು ನೀಚನಾಗಿದ್ದಾಗ ಆದಷ್ಟು ರಾಹು ಶಾಂತಿ, ರಾಹು ಜಪ ಮತ್ತು ಮದುವೆ ಮುಂಚಿತವಾಗಿ ಒಂದು ಕದಲಿ ವಿವಾಹವನ್ನು ಮಾಡಿಸ್ಬೇಕು. ಯಾಕಂದರೆ ಬಿಟ್ಟು ಹೋಗೋ ಸಾಧ್ಯತೆ ಅಥವಾ ವೈವಾಹಿಕ ಜೀವನ ಸಮಸ್ಯೆ ಬರುವಂಥದ್ದು. ಏನಪ್ಪ ಗುರುಗಳಿಗೆ ಹಿಂಗೆ ಹೇಳಿಬಿಟ್ರಲ್ಲ ಇವತ್ತು ಅಂತ ಅನ್ಕೋಬೇಡಿ. ಸಮಸ್ಯೆ ಬರಬಹುದು, ಅದನ್ನು ಎಚ್ಚರಿಕೆಯಿಂದ ನಾವು ಅದನ್ನು ಸಾಲ್ವ್ ಮಾಡ್ಕೊಂಡು ಹೋಗಬೇಕು. ಒಂದು ಇಂತಿಷ್ಟು ನಕ್ಷತ್ರಗಳು ರಾಶಿಗಳು ಬೇಡ ಅಂತ ಹೇಳುತ್ತೆ. ಯಾವ್ಯಾವ ರಾಶಿಗಳು ಬೇಡ ಈ ಕಾಂಬಿನೇಷನ್ಸ್ ಇರುವಂಥವ್ರಿಗೆ? ಯಾವುದೇ ಕಾರಣಕ್ಕೂ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ಒಂದನೇ ಪಾದ, ಮತ್ತು ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮತ್ತು ಅದ್ರ ಜೊತೆಗೆ ಕೆಲವು ರಾಶಿಗಳಂತ ಬಂದಾಗ ಕರ್ಕಾಟಕ ಸಿಂಹ ರಾಶಿ ಯಾವುದೇ ಕಾರಣಕ್ಕೂ ಮದುವೆ ಮಾಡಬೇಡಿ. ಏನಾದರೂ ನೀವು ನಾನು ಹೇಳಿರುವಂಥ ನಕ್ಷತ್ರ ರಾಶಿಗಳಲ್ಲಿ ಮದುವೆ ಆಯಿತು ಅಂದರೆ ಮೂರಲ್ಲ, ಒಂದು ಕನಿಷ್ಠ ಪಕ್ಷ ಒಂದು 2-3 ತಿಂಗಳು ಒಳಗಡೆನೆ ಬಿಟ್ಟು ಹೋಗುತ್ತೆ. ಆ ಥರ ಪರಿಸ್ಥಿತಿ ಇರುತ್ತೆ. ಅದಕ್ಕೆ ಚಿಕ್ಕ ಪುಟ್ಟ ವಿಚಾರಗಳನ್ನು ತಿಳ್ಕೊಳ್ಳಿ ಅಂತ ಅದನ್ನು ನಾನು ತಿಳುವಳಿಕೆ ಕೊಡ್ತಾ ಇರ್ತೇನೆ. ಅದು ಹೊರತುಪಡಿಸಿ ಒಂದು ಸತಿ ಜಾತಕಗಳನ್ನು ಪರಿಶೀಲನೆ ಮಾಡಿ ಮದುವೆ ವಿಚಾರದಲ್ಲಿ ನೀವು ಮುಂದೆ ಹೋಗ್ಬೋದು. ಯಾಕೆ ಈ ವರ್ಷ ಆಗೋದಿಲ್ಲ, ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿದ್ರೆ, ಒಂದು ಗುರುಬಲ ಇಲ್ಲ, ಎರಡನೇದು ಸಾಡೆ ಸಾತ್ ನಡೀತಾ ಇದೆ, ಜನ್ಮ ಶನಿ ಅಂತ ಹೇಳ್ತೀವಿ. ಜನ್ಮ ಶನಿ ಇದ್ದಾಗ ಏನು ಫಲಗಳು ಕೊಡುತ್ತೆ? ಮಂದತ್ವ ಫಲಗಳನ್ನು ಕೊಡುತ್ತೆ, ಇನ್ ಟೈಮ್ಗೆ ಆಗೋದಿಲ್ಲ. ಇನ್ನು ಶನಿ ಫಲ 4.5 ವರ್ಷ ಸಾಡೆ ಸಾತ್ ನಡೀತಾ ಇರುತ್ತೆ. ಕನಿಷ್ಠ ಪಕ್ಷ 2 ವರ್ಷ ಅದರ ಪರಿಣಾಮ ಜನ್ಮದಲ್ಲಿ ಇರೋವರೆಗೂ, ಅಂದರೆ 2025 ಮೇವರೆಗೂ ಸಮಸ್ಯೆ ತಪ್ಪಿದ್ದಲ್ಲ ಅಂತ ಹೇಳುತ್ತೆ. ಅದಕ್ಕೆ ಒಂದು ಪ್ರತಿ ಭಾನುವಾರ ಅಥವಾ ಶನಿವಾರ, ಸ್ವಲ್ಪ ಶನಿವಾರ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ರಕ್ಷೆ ಇಟ್ಕೊಳ್ಳುವಂಥದ್ದು, ಸಿಂಧೂರವನ್ನು ಮನೆಗೆ, ಮತ್ತು ಆ ಒಂದು ತುಳಸಿ ಅರ್ಚನೆ ಮಾಡಿಸುವಂಥದ್ದು, ಇದು ಸ್ವಲ್ಪ ರೂಢಿಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಒಂದು 2-3 ತಿಂಗಳು ಆದಮೇಲೆ ನೀವು ಈ ಕದ್ಲಿ ವಿವಾಹ ಮತ್ತು ರಾಹು ಜಪ, ರಾಹು ಶಾಂತಿಯನ್ನು ಮಾಡಿಸೋದು ಮರಿಬೇಡಿ. ಇಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಒಡವೆಯನ್ನ ಅಡ ಇಟ್ಟಿದ್ದೀರಾ? ಹೆಚ್ಚು ಜ್ಯುವೆಲ್ಸ್, ಅದಕ್ಕೆ ಸ್ವಲ್ಪ ಹಣ. ಆಟಿಕಾ ಗೋಲ್ಡ್ ಕಂಪನಿಯಲ್ಲಿ ಬೆಸ್ಟ್ ರೇಟ್ಗೆ ಮಾರಿಬಿಡಿ. ಒಂದೇ ನಿಮಿಷದಲ್ಲಿ ಹಣವಾಗಿ ಪಡೆದುಕೊಳ್ಳಿ.
Attica.
Okay, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ಗುರುಜಿ, ನಾವು ಮಾತನಾಡ್ತಾ ಇದ್ವಿ, ಈಗ ದೋಷಗಳಿದ್ರೆ ಅಥವಾ ಈ ಪಿತೃದೋಷ ಅಥವಾ ಸ್ತ್ರೀ ದೋಷ, ಈ ದೋಷಗಳಿದ್ರೆ ಪರಿಹಾರವನ್ನ ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ರಾಜಿ ಕರೆ ಮಾಡಿದ್ದಾರೆ. ನಮಸ್ತೆ, ನಮ್ ಧ್ವನಿ ಕೇಳಿಸ್ತಾ ಇದ್ಯಾ?
ನಮಸ್ತೆ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಮ್ಮ?
ಅದೇ ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಅವ್ರ ಹೆಸರು, ಹುಟ್ಟಿದ ದಿನಾಂಕ, ಸಮಯ ತಿಳಿಸಿಮ್ಮ.
ಅದು 2008.
ಹ್ಮ್ ಹ್ಮ್
2008 ಅದರಲ್ಲಿ 29, 7ನೇ ತಿಂಗಳು.
ಹಾಂ, ಓಕೆ, ಹುಟ್ಟಿದ ಸಮಯ?
ಮಂಗಳವಾರ ಸಂಜೆ 8 ಗಂಟೆ.
ಓಕೆ ಅಮ್ಮ, ಗುರುಜಿ ಅವರಿದ್ದಾರೆ ಅಮ್ಮ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ಹಾಂ
ನಮಸ್ತೆ ಅಮ್ಮ.
ಸರ್ ನಮಸ್ತೆ.
ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರುವಂಥದ್ದಮ್ಮ, ಮಿಥುನ್ ರಾಶಿ ಬರುತ್ತೆ. ಏನು ಓದ್ತಾ ಇದ್ದಾನೆ ಮಗ?
ಇವಾಗ 10th ಗುರೂಜಿಯವರೇ.
ಹಾಂ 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 ಆಗಲಿಮ್ಮ. ಸ್ವಲ್ಪ ಅವನಿಗೆ ಚತುರ್ಭಾವಾಧಿಪತಿ, ಪಂಚಮಾಧಿಪತಿ ಅಂತ ನಾವು ನೋಡ್ತೀವಿ.
ಹಾಂ
ಅಂದರೆ ವಿದ್ಯಾಸ್ಥಾನ, ಈಗ ಎಜುಕೇಷನ್ ವಿಚಾರದಲ್ಲಿ ಕೇಳ್ತಾ ಇದ್ದೀರಾ.
ಹಾಂ
ಸೊ ಅವನಿಗೆ ಹೇಗಿರುತ್ತೆ ಮುಂದೆ, ಅಭಿವೃದ್ಧಿ ಹೇಗಿರುತ್ತೆ ಅನ್ನುವಂಥದ್ದು.
ಹ್ಞೂ.
ಯೋಗ ಬಹಳ ಚೆನ್ನಾಗಿದೆ, ಆದರೆ ಇಲ್ಲೇನಾಗುತ್ತೆ, ಚತುರ್ಭಾವಾಧಿಪತಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಕೆಲವು ಮಕ್ಕಳಲ್ಲಿ ನೋಡಿ ಹೇಗಂದರೆ ಹಠ ಮಾಡೋದು, ಹೇಳಿದ ಕೇಳಲ್ಲ, ಈ ಥರ ಇರುತ್ತೆ. ಕೆಲವು ಮಕ್ಕಳಲ್ಲಿ ಭಾಳ ಶಾರ್ಪ್ನೆಸ್ ಇರ್ತಾರೆ. ಸ್ವಲ್ಪ ಏನಾಗುತ್ತೆ, ಚಿಕ್ಕ ಪುಟ್ಟ ವಿಚಾರದಲ್ಲಿ ತಂದೆ ತಾಯಿ ವಿಚಾರದಲ್ಲಿ ಮಾತು ಕೇಳಲ್ಲ, ಈ ಥರ ಪ್ರಾಬ್ಲಮ್ ಬರಬಹುದು ಆದಂಥದ್ದು ಇರುತ್ತೆ. ಅದಕ್ಕೆ ನೀವು ಹೆಚ್ಚಿನ ಮಟ್ಟಿಗೆ ಈ ಹುಡುಗನ ಎಜುಕೇಷನ್ಗೆ ಅತಿ ದೀರ್ಘಾವಧಿ ಕಾಲದವರೆಗೂ ನೀವು ಪರಿಹಾರ ಅಂತ ಬಂದಾಗ ಇಲ್ಲಿ ಚತುರ್ಭಾವ ಪಂಚಮಾಧಿಪತಿಯ ಅಧಿದೇವತೆಗಳನ್ನು ನೀವು ಫಾಲೋಅಪ್ ಮಾಡಿದ್ರೆ, ಅಂದರೆ ಆರಾಧನೆ, ಪೂಜೆ, ಸಂಕಲ್ಪ ಇದನ್ನೆಲ್ಲ ಮಾಡಿಸ್ತಾ ಇದ್ರೆ ಬಹಳ ಒಳ್ಳೆಯದು. ಹೆಚ್ಚು ಹನುಮಂತನ ಆರಾಧನೆ ಮಾಡ್ಕೋಬೇಕು. ಮತ್ತು ಅದ್ರ ಜೊತೆಗೆ ಈ ಹುಡುಗನಿಗೆ ಈ ಗ್ರೀನ್ ಬಣ್ಣದ್ದು ಸ್ಟೋನ್ ಬರುತ್ತೆ, ಅದನ್ನು ಎಮ್ರಾಲ್ಡ್ ಅಂತ ಹೇಳ್ತೀವಿ, ಅಥವಾ ಪಚ್ಚೆ ಮತ್ತು ಅದ್ರ ಜೊತೆಗೆ ರಾಹುಗೆ ಗೋಮೇಧಕ, ವೈಡೂರ್ಯ, ಆ ಮೂರು ರತ್ನ ಯಾವಾಗೂ ಬೆಳ್ಳಿಯಲ್ಲಿ ಒಂದು ಕಂಠದಲ್ಲಿ ಒಂದು ಡಾಲರ್ ಮಾಡಿಸಿ ಹಾಕಿ. ಯಾಕಂದರೆ ನಾವು ಯಾವಾಗಲೂ ಅಷ್ಟೇ ಎಜುಕೇಷನ್ ಆಗ್ಬೋದು ಅಥವಾ ಇನ್ನಿತರ ಸಮಸ್ಯೆಗಳು ಯಾವುದಿದೆಯೋ ಅದಕ್ಕೆ ಕೆಲವೊಂದು ಪರಿಹಾರ ರೂಪದಲ್ಲಿ ಕೆಲವೊಂದು ಈ ರತ್ನಗಳಲ್ಲಿನೂ ಕೆಲವೊಂದು ಪರಿಹಾರಗಳನ್ನು ತೆಗೆದುಕೊಳ್ಬೋದು. ಅಂದರೆ ಆ ಗ್ರಹ ವೀಕ್ ಇದ್ದಾಗ ಒಂದು ಪಾಸಿಟಿವ್ ವೈಬ್ರೇಷನ್ ಕೆಲಸ ಮಾಡ್ತಾ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಜಪ, ಅದಕ್ಕೆ ಸಂಬಂಧಪಟ್ಟಂಥ ಗ್ರಹ ಶಾಂತಿ ಇವಾಗ ಯಾವಾಗಲೂ ಅಂದರೆ ಯಾವಾಗ ಮಾಡ್ಸೋಕ್ಕಾಗೋದಿಲ್ಲ ಎಜುಕೇಷನ್ ಟೈಮಲ್ಲಿ. ಸೊ ಅವಾಗ ಏನು ಮಾಡ್ತೀವಿ, ಈ ಥರ ಕಾಂಬಿನೇಷನ್ಸ್ ಕೊಡ್ತಾ ಇರ್ತೀವಿ. ಅವಾಗ ಓದೋದ್ರ ಮೇಲೆ ಹೆಚ್ಚು ಗಮನ ಬರುತ್ತೆ, ಅಭಿವೃದ್ಧಿ ಚೆನ್ನಾಗಿರುತ್ತೆ, ಗೌರ್ಮೆಂಟ್ ವಿಚಾರದಲ್ಲಿ ಕೆಲಸದಲ್ಲಿದೆ. ಹಾಗಾಗಿ ಯಾವ ಸಬ್ಜೆಕ್ಟ್ ಕೊಡಬಹುದು ಮುಂದೆ ಅಂತ ಹೇಳಿದ್ರೆ ಮೆಡಿಕಲ್ ಕೊಡಬಹುದು, ಸಾಫ್ಟ್ವೇರ್ ಲೈನ್ಗೆ ಹೋಗ್ಬೋದು, ಅಥವಾ IAS ವಿಚಾರದಲ್ಲಿ UPSC ಎಕ್ಸಾಮ್ಗಳನ್ನು ತೆಗೆದುಕೊಳ್ಬಹುದು. ಮೆಡಿಕಲ್ ಹೋಗಿ ಅದ್ರ ಮೇಲೆ ಹೋದರೆ ಇನ್ನು ಬಹಳ ಒಳ್ಳೇದು, ಇಂಪ್ರೂವ್ಮೆಂಟ್ ಚೆನ್ನಾಗಿರುತ್ತೆ ಹುಡುಗನಿಗೆ. ಹಾಗಾಗಿ ಈ ರೀತಿ ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ಪರಿಹಾರ ಯಾವ ರೀತಿ ಗುರುಜಿ ದೋಷಗಳಿಗೆ?
ನೋಡಿ, ಯಾವ ದೋಷ ಇದೆ ಅನ್ನುವಂಥದ್ದು ತಿಳ್ಕೊಬೇಕು. ನೋಡಿ, 90% 100ಕ್ಕೆ 90 ಭಾಗದಷ್ಟು ಶನಿ ರವಿ ಸಂಯೋಗ. ಯಾವಾಗ ಶನಿ ಮತ್ತು ರವಿ ಸಂಯೋಗ ಸಪ್ತಮದಲ್ಲಿತ್ತು ಅಂದರೆ ಅಲ್ಲಿ ವೈವಾಹಿಕ ಜೀವನ, ಮದುವೆ ಆಗೋದು ಕಷ್ಟ, ಮದುವೆ ಆದ್ರೇನು ವೈವಾಹಿಕ ಜೀವನ ಚೆನ್ನಾಗಿರೋಲ್ಲ. ಸೊ ಇದಕ್ಕೆ ಸಾಧ್ಯವಾದಷ್ಟು ಮೋಕ್ಷನಾರಾಯಣ ಬಲಿಯನ್ನು ಮಾಡಿಸಿ. ಅಥವಾ ಲಗ್ನ ಎರಡೂ ಗ್ರಹಗಳಿಲ್ಲ ನನ್ನ ಜಾತಕದಲ್ಲಿ, ಒಂದು ಲಗ್ನದಲ್ಲಿದೆ, ಒಂದು ಗ್ರಹ ಸಪ್ತಮದಲ್ಲಿದೆ ಅಂದರೆ ಈ ಮೇಷ ಲಗ್ನ ಅಥವಾ ತುಲಾ ಲಗ್ನದವ್ರಿಗೆ ಇದು ಬಹಳ ಅನ್ವಯವಾಗುತ್ತೆ. ಎಲ್ಲ ಲಗ್ನದವ್ರಿಗೆಲ್ಲ ಕೆಲವು ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ. ಅದೇ ಶನಿ ರವಿ ಪರಿವರ್ತನೆ ದ್ವಿತೀಯ ಸ್ಥಾನದಲ್ಲಿದ್ದರೆ ಕುಟುಂಬದಲ್ಲಿ ನೆಮ್ಮದಿ ಇರಲ್ಲ, ಮಕ್ಕಳು ಹೇಳಿದ ಕೇಳಲ್ಲ. ತೃತೀಯ ಸ್ಥಾನದಲ್ಲಿದ್ದರೆ ಅಣ್ಣ ತಮ್ಮಂದ್ರ ಬಾಂಧವ್ಯತೆ ಇರಲ್ಲ, ಅಕ್ಕ ತಂಗಿರ ಬಾಂಧವ್ಯತೆ ಇರಲ್ಲ. ಇವು ಬೇರೆ ಬೇರೆ ಕಾಂಬಿನೇಷನ್ಸ್ ಇರುತ್ತೆ. ಇಲ್ಲಿ ಮದುವೆ ವಿಚಾರಕ್ಕೆ ನಾನು ಮಾತನಾಡ್ತಾ ಇರೋದ್ರಿಂದ ಮದುವೆ ವಿಚಾರದಲ್ಲಿ ಈ ಮೇಷ ಲಗ್ನದಲ್ಲಿ ನೀವೇನಾದರೂ ಹುಟ್ಟಿದ್ರೆ, ರಾಶಿ ಯಾವುದೇ ಆಗಬಹುದು, ಅಥವಾ ತುಲಾ ಲಗ್ನದಲ್ಲಿ ಏನಾದರೂ ಹುಟ್ಟಿದ್ರೆ, ಈ ರವಿ ಮತ್ತು ಶನಿ ಸಂಯೋಗವಾಗಿದ್ದರೆ, ಅಥವಾ ಈ ರವಿ ಏನಾದರೂ ಈ ತುಲಾ ರಾಶಿಯಲ್ಲಿದ್ದು ಶನಿ ಮೇಷರಾಶಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ಲಗ್ನದವ್ರಿಗೆ ವೈವಾಹಿಕ ಜೀವನ ಸಮಸ್ಯೆಗಳಿರುತ್ತೆ. ಮದುವೆ ಆಗಿದ್ರೇನೂ ಸಹ ಗಂಡದ ಹೆಂಡತಿ ದೂರ ದೂರ ಆಗುವಂಥದ್ದಿರುತ್ತೆ. ವರ್ಷಾನುಗಟ್ಟಲೆ, ತಿಂಗಳಲ್ಲ, ಈಗ ಏನೋ ಒಂದು ಕೆಲಸ ಅಥವಾ ಏನೋ ಸಮಸ್ಯೆ ಅನ್ಬಹುದು, ಚಿಕ್ಕ ಪುಟ್ಟ ವಿಚಾರದಲ್ಲಿ ಜಗಳ ಆಡ್ಕೊಂಡು ಹೆಂಡತಿ ಮನೆ ಹೋಗ್ಬಿಡುವಂಥದ್ದು, ಅಥವಾ ಇನ್ಯಾವುದೋ ಒಂದು ಚಿಕ್ಕ ವಿಚಾರ, ಮಕ್ಕಳಿದ್ರೇನೂ ವೈವಾಹಿಕ ಜೀವನ ಸುಖವಾಗಿ ಇಲ್ದಿರೋ ಸಮಸ್ಯೆ ಅನುಭವಿಸುವಂಥದ್ದು, ಈ ರೀತಿ ಆಗುವಂಥದ್ದು ಇರುತ್ತೆ. ಇದಕ್ಕೆ ಕಂಪಲ್ಸರಿ ಹಿರಿಯರ ಅನುಗ್ರಹಕ್ಕೆ ಸಂಬಂಧಪಟ್ಟಂತಹದ್ದು ಪೂಜೆ ಪುನಸ್ಕಾರಗಳನ್ನು ನೀವು ಸತತವಾಗಿ ಮಾಡ್ತಾ ಬನ್ನಿ, ಇದು ಬಹಳ ಉಪಯೋಗ ಬರುವಂಥದ್ದು ಇರುತ್ತೆ. ಅಕಸ್ಮಾತ್ ಈ ಥರ ಸಂಯೋಗ ಇದ್ದು, ಈ ಥರ ಈ ಶನಿ ರವಿ ಏನಾದರೂ ಇತ್ತು, ಅದ್ರ ಜೊತೆಗೆ ಕೇತು ಕಾಂಬಿನೇಷನ್ಸ್ ಇದ್ದರೆ ಪ್ರೇತ ಬಾಧೆ ಇರುತ್ತೆ ಅಂಥವ್ರಿಗೆ. ಅಂದರೆ ಈಗ ಹುಡುಗ ನೋಡ್ಲಿಕ್ಕೆ ಬಂದಾಗ ಮುಖ ಒಂದು ಬಹಳಷ್ಟು ಸುಂದರವಾಗಿದ್ರೇನು ಒಂಥರ ಏನೋ ಒಂಥರ ನೆಗೆಟಿವ್ ಎನರ್ಜಿ ರೀತಿಯಲ್ಲಿ ಕಾಣುವಂಥದ್ದು ಹುಡುಗನಿಗೆ, ಮತ್ತು ಮುಖ ಬದಲಾವಣೆ ಆಗುವಂಥದ್ದು, ಬಹಳ ಚೆನ್ನಾಗಿರುವಂಥವ್ರು ಒಂಥರ ಮಾನಸಿಕ ಕಿರಿಕಿರಿ ಆಗುವಂಥ ಮನಸ್ಥಿತಿ ಇರುವಂಥದ್ದು ರೀತಿಯಲ್ಲಿ ಪರಿವರ್ತನೆ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಪ್ರೇತ ಉಚ್ಚಾಟನೆ, ಪ್ರೇತ ಸಂಸ್ಕಾರ ಅಂತ ಮಾಡ್ತಾರೆ.
ಓಕೆ
ಸೊ ಯಾವುದು ಸಮಸ್ಯೆ ಇದೆಯೋ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ನಾವು ತೆಗೆದುಕೊಂಡಾಗ ವಿವಾಹದ ವಿಚಾರಕ್ಕೆ ಬೇಗ ಅನುಕೂಲ ಆಗಲಿಕ್ಕೆ ಸಾಧ್ಯ ಇರುತ್ತೆ.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಹರಿ ಶ್ರೀನಿವಾಸ.
ನೋಡುದ್ರಲ್ಲ ವೀಕ್ಷಕರೇ, ಗುರೂಜಿಯವರನ್ನ ನೀವು ಕೂಡ ನೇರವಾಗಿ ಭೇಟಿ ಮಾಡಬಹುದು. ಸಂಪರ್ಕಿಸಬೇಕಾದ ವಿಳಾಸ ಕೂಡ ಈ ರೀತಿ ಇದೆ, ನೋಟ್ ಮಾಡ್ಕೊ.